ನಾವು ಈ ತರ ನೋಡಿದೀವಪ್ಪ, ಆ ಊರಲ್ಲಿ ಹೀಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ನೀವು ಮಾಡಿ ಅಂತ ಅವ್ರಿಗೆ ಪ್ರೋತ್ಸಾಹ ಮಾಡಲಿಕ್ಕೋಸ್ಕರನು ನಾವು ಹೋಗ್ತಾ ಇರ್ತೀವಿ. ನಾನು ಈ ಉತ್ತರ ಕನ್ನಡದಲ್ಲಿದ್ದೆ, ದಕ್ಷಿಣ ಕನ್ನಡ, ಉಡುಪಿ, ಹೊನ್ನಾವರ, ಅಲ್ಲಿ ತೋಟಗಾರಿಕೆ, ಅಲ್ಲಿ ಅಗ್ರಿಕಲ್ಚರ್ ಇಲ್ಲ. ಪ್ಯೂರ್ 90% ಬರೀ ಹಾರ್ಟಿಕಲ್ಚರ್. ಅಲ್ಲಿ ಒಂದು 10% ಅಷ್ಟೇ ಭತ್ತಗಳು ಅದು ಇದು ಬೆಳೀತಾರೆ ಅಷ್ಟೇ. ಬಿಟ್ಟರೆ ಉಳಿದೆಲ್ಲ ಹಾರ್ಟಿಕಲ್ಚರು, ತೆಂಗು, ಅಡಿಕೆ, ಏಲಕ್ಕಿ, ಈ ಮೆಣಸು, ಎಲೆ, ವೀಳ್ಯದೆಲೆ, ಇಂಥದ್ದೆಲ್ಲ, ಬಾಳೆ ಬಾಳೆ ಅಂತೂ ವಿಪರೀತ ಬೆಳೀತಾರೆ. ಸೊ ಇದನ್ನ ನೋಡಿ ನಾನು ಒಂದು ಸ್ವಲ್ಪ ತೋಟ ಮಾಡೋಣ ರಿಟೈರ್ಡ್ ಆದ ನಂತರ ಅಂತೇಳಿ ನಾನು ಒಂದು ಸ್ವಲ್ಪ ಜಮೀನು ಖರೀದಿ ಮಾಡಿಕೊಂಡು ಮಾಡಿದ್ದೀನಿ. ಒಂದು 4-5 ವರ್ಷದಿಂದ ಒಂದು ಎರಡು ಕಡೆ 10-10 ಎಕರೆ, ಒಂದು 20 ಎಕರೆ ಜಮೀನು ತೋಟ ಇದೆ. ಆ ನಂತರ ನಮ್ಮ ಹರ್ಷ ಅವರು ಈಗ 2-3 ಸಾರಿ ನಮ್ಮ ಮನೆಗೆ ಬಂದಾಗ, ಇಲ್ಲ ಈ ಥರ ಎಲ್ಲ ಮಾಡ್ತಾ ಇದ್ದೀರಿ ಸರ್, ಅದು ನೀವು ಸುಮ್ಮನೆ ಅನ್ನೆಸೆಸರಿ ಖರ್ಚು ಮಾಡಿ ಈಗ ಗೊಬ್ಬರ ಅವ್ರೆದುರುಗಡೆನೆ ನಮ್ಮ ಹುಡುಗ ಹೇಳ್ತಾ ಇದೆ, ಅದಾಕಪ್ಪ ಇದಾಕಪ್ಪ ಅಂತೇಳಿ. ನೀವೇನು ಹಾಕ್ಬೇಡಿ, ಬಂದು ಇಲ್ಲಿ ನೋಡಿ, ನಮ್ಮ ರಾಧಾಕೃಷ್ಣ ಅವರು ಮಾಡಿದ್ದಾರೆ, ಅವರು ಸಾವಯವ ಝೀರೋ ಎಕ್ಸ್ಪೆಕ್ಟ್, ಕಳೆನೂ ಕೀಳಿಸೋದಿಲ್ಲ, ಗೊಬ್ಬರನೂ ಹಾಕೋದಿಲ್ಲ ಅವರು, ಎಲ್ಲ ನ್ಯಾಚುರಲ್ ಆಗಿ ಫಾರ್ಮಿಂಗ್ ಆಗ್ತಾ ಇರ್ತದೆ. ಆ ಥರ ಬಂದು ಇಲ್ಲಿ ಬಂದು ನೋಡಿ ಅಂತ ಹೇಳಿದ್ರು. ಹಂಗಾಗಿ ನಾನು ನನ್ನ ಹೆಂಡತಿ ಇವತ್ತು ಬಂದಿದ್ವಿ. ಬಂದು ಎಲ್ಲ ಆಲ್ಮೋಸ್ಟ್ ತೋಟ ಎಲ್ಲ ಸುತ್ತಾಕಿ ಎಲ್ಲ ನೋಡಿದ್ವಿ.
ಹಾಂ, ಹೇಳು.
ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ರಾಧಾಕೃಷ್ಣವರು, ಅವರ ಪತ್ನಿಯರು ಎಲ್ಲರೂ ಬಹಳ ಮಾದರಿ ರೈತರ ಆಗಿ ಕೆಲಸ ಮಾಡಿದ್ದಾರೆ.
ಹಾಂ, ಕ್ವಶನ್ಸ್ ಹಾಕ್ಬಿಡ್ತೀಯಾ ಅಥವಾ ಒಂದ್ಸಲ ಮಾತಾಡ್ಲಾ ಅವ್ರ ಕೈಲಿ?
ಒಂದೊಂದ್ ಸಾರಿ ಹೇಳ್ದೆ, ಅವ್ರ ಮಗನು ಕೂಡ ನ್ಯೂಯಾರ್ಕ್ ಅಲ್ಲಿ ಇದ್ರಂತೆ, ನನಗೆ ಕೇಳಿದೆ, ಅದು ಬಿಟ್ಟು ಇದನ್ನೇ ಮಾಡಬೇಕು ಅಂತ ಬಂದಿದ್ದಾರೆ.
ನಾಳೆಗೆ ನಾನು ಫ್ರೀ ಇಲ್ವಲ್ಲ,
ಸೊ ಇಂಥ ರೈತರಿಗೆ ಒಂದು ಮಿನಿಮಮ್ ಒಂದು 10 ಎಕರೆ ಒಂದು ಪ್ಲಾಟ್ ಇದ್ರೆ ಅವರು ಒಂದು ಅದ್ಭುತವಾದ ಕೆಲಸನೇ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಸಿಗ್ತಾರ ಅವರು? ಮಾತಾಡ್ಕೋಬೇಕು ಅಂತ ಹೇಳ್ಬೇಕಾ? ನಾನು ಕೇಳ್ತೀನಿ ಮಧ್ಯಾಹ್ನ, ಕೇಳ್ಬಿಟ್ಟು ಮಧ್ಯಾಹ್ನ ಮೇಲೆ ಮಾತಾಡ್ತೀನಿ.
ಸೊ ಇಂಥದ್ದು ಇವ್ರನ್ನೆಲ್ಲ ಸರ್ಕಾರನೂ ಕೂಡ ಸ್ವಲ್ಪ ಎಲ್ಲ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡಿ ಸರ್ಕಾರದಿಂದ ಸಾಧಕರು ರೈತರಲ್ಲಿ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರಲ್ಲಿ ಸಾಧಕರು ಅನ್ನುವ ಇದರಲ್ಲಿ ಅವ್ರಿಗೆ ಪ್ರಶಸ್ತಿಗಳನ್ನ ನೀಡಿದ್ರೆ ಅವ್ರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಎಲ್ಲ ಇರೋ ರೈತರುಗಳು ಕೂಡ ಇಲ್ಲಿ ರೈತ ಬಾಂಧವರು ನಿಮಗೆ ವಿನಂತಿಸ್ಕೊಳ್ಳೋದು ಅಂದ್ರೆ ಎಲ್ಲ ಈ ತರ ಸಾವಯವ. ನಾನು ಕೂಡ ಒಂದು 10 ವರ್ಷದಿಂದ ನಾನು ಈ ಮನೆ ಇರೋದು HSR layout ಬೆಂಗಳೂರಲ್ಲಿ. ಅಲ್ಲಿ ಒಂದು ಮಂಡ್ಯ ಆರ್ಗ್ಯಾನಿಕ್ ಶಾಪ್ ಇದೆ. ಅದು ಯಾವಾಗ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿ ತನಕನೂ ನಾನು ಅಲ್ಲಿ ಮಂಡ್ಯ ಆರ್ಗ್ಯಾನಿಕ್ ನಮ್ಮ ಮನೆಗೆ ಎಲ್ಲ ಪ್ರತಿಯೊಂದು ವಸ್ತುನು ಪ್ರಾವಿಷನ್ ಸ್ಟೋರನ್ನು ತಗೊಳ್ತೀನಿ. ಅದು ಅಂತರಂಗ ಗೊತ್ತಿಲ್ಲ, ಅವರು ಹಿಂದೆ ಅಮೆರಿಕದಲ್ಲಿ ಇದ್ರಂತ ಅವ್ರು ಹೇಳಿದ್ರು, ಅಂತರಂಗ ನನಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಮನೆ ಹತ್ರ ಇತ್ತು ಆರ್ಗ್ಯಾನಿಕ್ ಅಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ಕೂಡ 10 ವರ್ಷದಿಂದ ಅಲ್ಲಿಂದನೇ ನಾನು ಅಲ್ಲಿ ಹೋಗಿಲ್ಲ ಅಂದ್ರೆ ಫೋನ್ ಮಾಡಿದ್ರೆ ಮನೆಗೆ ತಂದು ಕೊಡ್ತಾರೆ. ಸೊ ಹಂಗಾಗಿ ರೈತರ ಬಾಂಧವರು ಕೂಡ ವಿನಂತಿ ಅಂದ್ರೆ, ಈಗೆಲ್ಲ ಕೆಮಿಕಲ್ಸ್ ಎಲ್ಲ ನೀವು ಹಾಕಿ ಅಲ್ಲಿ ನೋಡಿದ್ರಲ್ಲ ಬೋರ್ಡಲ್ಲಿ ಎಲ್ಲ ಫರ್ಟಿಲೈಸರ್ಸ್ ಎಲ್ಲ ಹಾಕಿ ನಮ್ದು ಮಸಲ್ಸ್ ಎಲ್ಲ, ಮಸಲ್ಸ್ ಇರುವ ಸ್ಟ್ರೆಂತ್ ಕಡಿಮೆ ಆಗುತ್ತೆ, ಬೋನ್ ಡೆನ್ಸಿಟಿ ಕಡಿಮೆ ಆಗುತ್ತೆ. ಎಲ್ಲ ಕಡಿಮೆ ಆದ ತಕ್ಷಣ ಅದನ್ನ ಜಾಸ್ತಿ ಮಾಡ್ಕೋಬೇಕು, ಮೇಂಟೈನ್ ಮಾಡ್ಲಿಕ್ಕೆ ಒಂದಷ್ಟು ಇನ್ನೊಂದಷ್ಟು ಗುಳಿಗೆ ತಗೊಳ್ಳೋದು, ಆ ಗುಳಿಗೆ ತಗೊಳ್ಳೋದ್ರಿಂದ ಇನ್ನೊಂದು ಅಡ್ಡ ಪರಿಣಾಮ ಆಗುತ್ತೆ. ಸೊ ಈ ಸಾವಯವ ಮಾಡೋದು ಅಂದ್ರೆ ನಮ್ಮ ತಿಪ್ಪೆ ಗೊಬ್ಬರಗಳನ್ನು ಬಳಸೋದು, ಗಂಜಳಗಳನ್ನ ಬಳಸೋದು, ಅದನ್ನೇ ಕೊಳಸಿ, ಅದೇ ಎಲೆಗಳೆಲ್ಲ ಅಲ್ಲೇ ಹಾಕಿ ಕೊಳಸಿ ಅದನ್ನೇ ಮಾಡಿದ್ರೆ ಅಲ್ಲಿರುವ ಎಲ್ಲ potassium, phosphorus, NPK, N nitrogen, phosphorus and potassium ಎಲ್ಲನೂ ಅದರಲ್ಲೇ ಸಿಗುತ್ತೆ. ಮತ್ತೆ ಇನ್ನು ನಮ್ಮ ಇನ್ನೊಬ್ಬರು ಅವರು ಹೇಳಿದ್ರು, ಗಾಳಿಯಲ್ಲಿ ಇರುವ ನೈಟ್ರೋಜನ್ ಕೂಡ ಅದು ಎಳ್ಕೊಂಡು, ತೆಂಗಿನ ಗರಿ ಇದೆಯಲ್ಲ, ಅದನ್ನೆಲ್ಲೂ ಇದು ಮಾಡ್ಕೋಬೇಡಿ, ಕಡ್ದು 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 ಅಲ್ಲೇ ಹಾಕ್ಬಿಡಿ. ಗಾಳಿಯಲ್ಲಿರುವ ನೈಟ್ರೋಜನ್ ಎಳ್ಕೊಂಡು ಕೂಡ ಅದಕ್ಕೆ ಬೇಕಾಗಿರುವ ನ್ಯಾಚುರಲ್ ನೈಟ್ರೋಜನ್ ಸಿಗುತ್ತೆ. ಇಲ್ಲಾಂದ್ರೆ ಆರ್ಟಿಫಿಷಿಯಲ್ ಹಾಕಿದ್ರೆ ಅದರಿಂದ ಅಡ್ಡ ಪರಿಣಾಮಗಳು ಬಹಳ ಆಗ್ತವೆ ಅಂತ ಹೇಳಿದ್ರು. ನನಗೂ ಕೂಡ ಅವ್ರ ಹತ್ರ ಹೋದ್ರೆ ಒಂದು ಡಿಪ್ಲೊಮಾ ಇನ್ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಮಾಡ್ದಂಗೆ ಆಯ್ತು ನನಗೆ. ಅಷ್ಟು ಜ್ಞಾನವನ್ನ ನಾನು ಜಸ್ಟ್ 1.5 ಅವರಲ್ಲಿ ನಾನು ಪಡ್ಕೊಂಡೆ, ಅಷ್ಟು ಖುಷಿ ಆಯ್ತು. ಅದೇ ತರ ನಾನು ಮಾಡಬೇಕು ಅಂತ ಮೇಡಮ್ ಅವರು ನನ್ನ ಪಕ್ಕ ಕುಳ್ತಿದ್ರು, ಅವ್ರಿಗೂ ಹೇಳಿದೆ, ಈ ತರ ಇದೆ ಮೇಡಮ್, ಏನಾರ ಸ್ವಲ್ಪ ನನ್ಗೆ ಅದ್ರ ಬಗ್ಗೆ ಐಡಿಯಾಗಳು ಇಲ್ಲ, ಏನಾರ ಬೇಕಾದ್ರೆ ನಾನು ಫೋನ್ ಮಾಡ್ತೀನಿ, ದಯವಿಟ್ಟು ಕೊಡಿ ಅಂತ. ಸೊ ಇಷ್ಟು ಹೇಳಿ, ಅದೇ ತರ ನೀವು ಕೂಡ ಇನ್ನೂ ಅಡ್ವಾನ್ಸ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ ನಮ್ಮ ಎಲ್ಲ ಇಡೀ ಭಾರತ ದೇಶಕ್ಕೆ ಅನ್ನವನ್ನು ಒದಗಿಸೋರು ಅಂದ್ರೆ ನಮ್ಮ ರೈತರುಗಳೇ. ಯಾವುದೇ ಇಂಡಸ್ಟ್ರಿನಲ್ಲಿ ದೇಶದಲ್ಲಿ ಆಗಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡಸ್ಟ್ರಿ ಬೇಗನೆ ಬೆಳಿಬೋದು, ಒಂದೊಂದ್ಸರಿ ಬೆಳೆದದ್ದು ಇಮಿಡಿಯೇಟ್ ಕುಸಿದು ಹೋಗ್ಬೋದು. ಆದ್ರೆ ಅಗ್ರಿಕಲ್ಚರ್ ಮಾತ್ರ ಯಾವತ್ತೂ ಅದು ಕುಸಿಯೋದಿಲ್ಲ. ಇಲ್ಲಿ ಎಸ್ಪೆಷಲಿ ಮಂಡ್ಯದಲ್ಲಿ ಅಂತ ಆಲ್ಮೋಸ್ಟ್ 80% ನೀರಾವರಿ ಇದೆ. ನಾನು ಇಲ್ಲಿ ಎಕ್ಸಿಕ್ಯೂಟಿವ್ ಮಳವಳ್ಳಿನಲ್ಲಿ ಕಾವೇರಿ ನೀರಾವರಿ ನಿಗಮದಲ್ಲಿ ಎಕ್ಸಿಕ್ಯೂಟಿವ್ ಆಗಿದ್ದೆ 2006ರಲ್ಲಿ, ಒಂದು ಸುಮಾರು 16 ವರ್ಷದ ಹಿಂದೆ. ಸೊ ಇಲ್ಲಿ ಯಾವತ್ತೂ ಅಗ್ರಿಕಲ್ಚರು ಬೇರೆ, ಈಗ ನೀವು ನೋಡ್ತಿರಲ್ಲ, ಅಮೆರಿಕದಲ್ಲಿ IT BT ಕುಸ್ತೋಗೈತ್ರಿ, ಎಲ್ಲ ಎಕಾನಮಿಗೆ ಬಿದ್ದೋಯ್ತು ಅಂತ ಹೇಳ್ತಾರೆ. ಅವನ ಸರಿ ಇದಕ್ಕಿದ್ದಂಗೆ ಜೋರಾಗೋಯ್ತ್ರಿ, ಎಲ್ಲರೂ ಅಲ್ಗೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅಗ್ರಿಕಲ್ಚರು ಹಾರ್ಟಿಕಲ್ಚರು ಕುಸಿಯೋದು ಇಲ್ಲ, ಅದು ಇದು ಮನ್ಸಿನ ಸ್ವಲ್ಪ ವೃದ್ಧಿನೂ ಆಗುತ್ತೆ. ಕುಸಿಯೋದು ಅಂದ್ರೆ ಯಾವ ಅತಿಯಾಗಿ ಬರಗಾಲ ಗಿರಗಾಲ ಬಂದಾಗ ಅವಾಗ ಸ್ವಲ್ಪ ತೊಂದರೆ ಆಗ್ಬೋದು. ಅದರಿಂದ ದಯವಿಟ್ಟು ಓದಿರೋರು ಕೂಡ ಈಗ ಕೆಲವು ಹಿಂದೆ TV9ನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಬರ್ತಾ ಇತ್ತು, agriculture, BSc agriculture, MSc agriculture, MSc horticulture ಮಾಡಿರೋರು ಕೂಡ ಸರ್ಕಾರಿ ಕೆಲಸಕ್ಕೆ ಹೋಗದೆ ಅವರು ಇಲ್ಲಿ ರಾಮನಗರ ಹತ್ರ ಅವಾಗ ಸ್ವಲ್ಪ ಕಡಿಮೆಗೆ ಜಮೀನು ಸಿಕ್ತಿತ್ತು, ಅಲ್ಲಿ ಬಂದು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಮಾಡ್ತೀವಿ ಅಂತ ಅಲ್ಲಿ TV ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು. ಅದೇ ತರ ನಿಮ್ಮ ಮಕ್ಕಳುಗಳು ಕೂಡ ಅದೇ ತರ ಅವ್ರಿಗೆ ಆಸಕ್ತಿ ಇದ್ದರೆ ಪ್ರೋತ್ಸಾಹ ನೀಡಿ, ಜಮೀನು ಇದ್ದರೆ ಅವ್ರಿಗೆ ಮನೇಲಿ ಮಾಡ್ಕೊಡೋದ್ರಿಂದ ಸೆಲ್ಫ್ ಸಫಿಷಿಯೆಂಟಾಗಿ ಇರ್ಬೋದು, ನೆಮ್ಮದಿಯಾಗೂ ಇರ್ಬೋದು. ಹಾಗೆ ಇಲ್ಲಿ ಯಾರೋ ನಮ್ಮ ಸ್ನೇಹಿತರು ಹೇಳ್ತಾರೆ, ಸರ್ಕಾರಿ ಕೆಲಸ ಅಂದ್ರೆ ಮದ್ದು ಥರ ಇಲ್ಲ ಈಗ. ಈಗೇನು ಫುಟ್ಬಾಲ್ ಇದ್ದಂಗೆ ಅಲ್ಲಿ. ಈಗ ಫುಟ್ಬಾಲ್ ಅಂದ್ರೆ ಬೌಂಡ್ರಿ ಯಾರು ಇರ್ತದೆ, ಹೋದ್ರೆ ಅಲ್ಲಿ ಇಲ್ಲಿ ಹೋದ್ರೆ ಒಂದ್ ಕಡೆ ಬೀಳ್ತದೆ.
ತಡೆಯೋಕತ್ತದ ತಡ್ಕೊಳಲ್ಲ ಇಲ್ಲಿ.
ಈಗಿನ ಸರ್ಕಾರಿ ಕೆಲಸಕ್ಕೆ ಬೌಂಡ್ರಿ ಇಲ್ಲ, ಒದ್ದಾದ್ರೆ ಎಲ್ಲರೂ ಹೋಗ್ಬೋದು ಅಂತ ಪರಿಸ್ಥಿತಿ ಇದೆ.
ಸರಿ ಸರ್.
ಅಲ್ಲ ಸರ್?
ಸರಿ ಸರಿ ಸರ್, ಇರೋದು ಹಾಗೆ.
ಅದಕ್ಕೋಸ್ಕರ ಸೊ ದಯವಿಟ್ಟು ತಮ್ಮ ಮಕ್ಕಳುಗಳು ಕೂಡ ಇದನ್ನೇ ತಾವು ಅಗ್ರಿಕಲ್ಚರು, ಹಾರ್ಟಿಕಲ್ಚರು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿ, ತಮ್ಮ ಶಕ್ತಿ ಇರೋ ತನಕನೂ ಮಾಡಿ, ಮತ್ತು ನಾಳೆ ಎಲ್ಲರಿಗೂ ಮಾದರಿ ಆಗುವಂಥ ರೈತರು ಆಗಿ ಅಂತೇಳಿ ನಾನು ವಿನಂತಿಸುತ್ತಾ ನಮ್ಮ ಮಾತುಗಳನ್ನ ಮುಗಿಸ್ತೀನಿ.